ಆಗಿತ್ತು. ಕಾಲಾನಂತರ ಹತ್ತಿ ಗಿರಣಿ ಕೂಡ ಇಲ್ಲಿ ಬೆಳೀತಾ ಇತ್ತು. ಎಸ್, ಇಲ್ಲಿನ ಮತದಾರರು ಎಷ್ಟಿದ್ದಾರೆ ಪ್ರಮುಖವಾಗಿ ನೋಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ಮತದಾರರು ಎಷ್ಟಿದ್ದಾರೆ ಅಂತೇಳಿ, ಪುರುಷ ಮತದಾರರಾಗಿರ್ಬಹುದು, ಹಾಗೇನೆ ಮಹಿಳಾ ಮತದಾರರಾಗಿರ್ಬಹುದು, ಅವರ ಮತಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಪುರುಷ ಮತದಾರರು ಎಂಟು ಲಕ್ಷದ ಮೂವತ್ತೆಂಟು ಸಾವಿರದ ಏಳ್ನೂರ ಐದು ಪುರುಷ ಮತದಾರರಿದ್ದಾರೆ. ಮಹಿಳಾ ಮತದಾರರು ಎಂಟು ಲಕ್ಷದ ನಲವತ್ಮೂರು ಸಾವಿರದ ಮುನ್ನೂರ ನಲವತ್ತು. ಹಾಗೆಯೇ ಹದಿನಾರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತ ಒಂಬತ್ತು ಒಟ್ಟು ಮತದಾರರ ಸಂಖ್ಯೆ. ಎಸ್, ಕ್ಷೇತ್ರ ಪರಿಚಯವನ್ನು ನೋಡಿದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ಹೇಗಿದೆ, ಅಲ್ಲಿನ ಮತದಾರರು ಕೂಡ ಯಾವ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ. ಅರವಿಂದ್ ಸರ್, ಗಮನಿಸಿದ್ರಿ ದಾವಣಗೆರೆ ಲೋಕಸಭಾ ಕ್ಷೇತ್ರ ಈ ಬಾರಿ ಅಲ್ಲಿನ ಟ್ರೆಂಡ್ ಹೆಂಗಿರಬಹುದು ಅಂತ ಹೇಳಿ ಸರ್.
ಈ ಬಾರಿ ನಿಜವಾಗ್ಲೂ ಇದೊಂದು ಐಡಿಯಲ್ ಪ್ಲೇಸ್ ಫಾರ್ ಯಾರ್ದು ಟ್ರೆಂಡ್ ನಡೀತಾ ಇದೆ ಅನ್ನೋದು ಸಮೀಕ್ಷೆ ಮಾಡೋಕ್ಕೇ ಈ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಹೇಳಿ ಮಾಡ್ತಾ ಇರುವ ಕೊಟ್ಟಿರುವಂಥ ಒಂದು ಎಕ್ಸ್ಪೆರಿಮೆಂಟಲ್ ಝೋನ್ ಅಂತ ನಾವು ಹೇಳ್ಬೋದು.
ಹ್ಮ್
ಯಾವ ರೀತಿ ಕಾಂಗ್ರೆಸ್ಸಿನ ಆಡಳಿತ ಇಲ್ಲಿಯ ಗ್ಯಾರಂಟಿ, ಶಾಮನೂರ್ ಶಿವಶಂಕರಪ್ಪ ಅವರ already means sitting M L As ಬೇಕಾದಷ್ಟು ಜನ ಇರುವಂಥ ಜಾಗ ಇದು, ಕಾಂಗ್ರೆಸ್ ಅವರ ಹಿಡ್ತಾ ಇದೆ.
ಹ್ಮ್ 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 ಎಸ್ ಹ್ಮ್
ಈ ಬಾರಿ ಆಮೇಲೆ ಆ್ಯಂಡ್ ಆಲ್ರೆಡಿ ಎಂ ಪಿ ಸತತವಾಗಿ ನಿರಂತರವಾಗಿ ಬಿ ಜೆ ಪಿಯವರೇ ಇಟ್ಕೊಂಡು ಬರ್ತಾ ಇದ್ದಾರೆ, ನಿರಂತರವಾಗಿ ಕನ್ಸಿಸ್ಟೆಂಟ್ಲಿ.
ಎಸ್ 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 ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಪಕ್ ಅಂದರೆ ತ್ರೀ ವೇ ಕಂಟೆಸ್ಟನ್ನು ಯಾವಾಗಲೂ ಅವಾಯ್ಡ್ ಮಾಡ್ಕೊಂಡು ಬಂದಿರುವಂಥ ಕ್ಷೇತ್ರ ಆಗಿದೆ ಈಗ ಇತ್ತೀಚಿನ ದಿನದಲ್ಲಿ.
ಹ್ಮ್ ಎಸ್
ಈ ಪರಿಸ್ಥಿತಿಯಲ್ಲಿ ನಿಜವಾದ ಮೋದಿ ಅಲೆ ಇದೆಯಾ?
ಹ್ಮ್
ಹಿಂದುತ್ವವಾದಿಗಳು ನಿಜವಾಗ್ಲೂ ಎದ್ದು ನಿಲ್ತಾರ?
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಕಾಂಗ್ರೆಸ್ಸಿನ ಸಪೋರ್ಟ್ ಇದ್ದರೂ ಕೂಡ overall it is Hindu dominant ಜಾಗ, ಒಂದು ಅಗ್ರೇರಿಯನ್, ಒಂದು ಒಂದು ನಿಜವಾದ ಮಿಡ್ಲ್ ಕ್ಲಾಸ್, ಒಂದು ನಿಜವಾದ ಇಂಡಿಯಾ ಅವ್ರ ಕರ್ನಾಟಕದ್ದು ಒಂದು ಮಾಡೆಲ್ ಅಂತ ಹೇಳ್ಬೋದು ದಾವಣಗೆರೆ.
ಆಬ್ವಿಯಸ್ಲಿ ಆಬ್ವಿಯಸ್ಲಿ ಹ್ಮ್ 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 ಎಸ್
ಎಲ್ಲ ರೀತಿಯ ಜನರು ಇದ್ದಾರೆ ಮತ್ತು ಒಂದೇ ಒಂದು ರೀತಿಯ ಪ್ರಭಾವ ಅನ್ನೋದಿಲ್ಲ. And it has always been giving a very consistent result for M P in for B J P towards towards B J P.
hmm hmm S ಹ್ಮ್
ಕಾಂಗ್ರೆಸ್ದು ಯಾವಾಗಲೂ mixed response in M L A.
Hmm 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 hmm
Siddeshwara ಅವರು ಯಾವಾಗಲೂ ಅಲ್ಲಿ ಗೆದ್ಕೊಂಡು ಬರ್ತಾ ಇದ್ರು. ಶಾಮನೂರ್ ಶಿವಶಂಕರಪ್ಪ ಅವರ ಹಿಡಿತ ಏನೂ ಕಡಿಮೆ ಆಗಿಲ್ಲ.
ಹೌದು ಹೌದು ಹ್ಮ್
ಸೊ ಇವತ್ತಿನ ದಿವಸ ನಿಜವಾದ ಒಂದು ಎಕ್ಸ್ಪೆರಿಮೆಂಟಲ್ ಬೌಲ್ ಅಂತ ನಾವು ಹೇಳಿದ್ರೆ ಇವತ್ತು ದಾವಣಗೆರೆ ಅಲ್ಲ ಅಂತ ನಿರಾಕರಿಸೋಕ್ಕಾಗಲ್ಲ.
ಹ್ಮ್ ಎಸ್ ಎಸ್
ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ನೋಡಬೇಕು. ಯಾರೂ ಇದನ್ನು ಪರ್ಫೆಕ್ಟಾಗಿ ಹೇಳಕ್ಕೆ ಆಗೋದು ಬಹಳ ಕಷ್ಟ ಈ ಪರಿಸ್ಥಿತಿಯಲ್ಲಿ ಅಂತ ನಾನು ಅಂತ ಹೇಳ್ತೀನಿ.
ಹ್ಮ್
ಈ ಪರಿಸ್ಥಿತಿಯಲ್ಲಿ
S S S Puranik sir, ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಕೂಡ ಎರಡೂ ಪಾರ್ಟಿಯಲ್ಲಿ ಇರೋದು ಮಹಿಳೆಯರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಎರಡು ಮನೆತನದ, ಎರಡು ಪ್ರತಿಷ್ಠಿತ ಮನೆತನದ ಹೆಣ್ಮಕ್ಳು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಪೈಪೋಟಿಯನ್ನ ನಿರೀಕ್ಷೆ ಮಾಡ್ಬೋದು ಸರ್?
ನಿಜ, ಇದು ಅರವಿಂದ್ ಅವರು ಹೇಳಿದಾಗೆ ಒಂದು ರೀತಿಯಲ್ಲಿ ಆಶ್ಚರ್ಯದ ಫಲಿತಾಂಶವನ್ನ ಬಹುಶಃ ಕರ್ನಾಟಕದಲ್ಲಿ ನಾವು ಇದರಲ್ಲಿ ನೋಡ್ತಕ್ಕಂಥದ್ದು ದಾವಣಗೆರೆಯಲ್ಲಿ ಹೆಚ್ಚು ಅವಕಾಶ ಇದೆ ಅಂತಕ್ಕಂಥ ಹೇಳ್ಬೋದು. ನಾನು ದಾವಣಗೆರೆಯಿಂದ ನಾನು ಬಂದ್ರು ನೈನ್ಟೀನ್ ಸಿಕ್ಸ್ಟಿ ತ್ರೀ ನಲ್ಲಿ ದಾವಣಗೆರೆ ಬಿಟ್ಟೆ, ಬಟ್ ಆದ್ರೂ ನನ್ನ ಕಾಂಟ್ಯಾಕ್ಟ್ ಇದ್ದೇ ಇದೆ ದಾವಣಗೆರೆ ಜೊತೆಗೆ.
ಹ್ಮ್
ಇಬ್ಬರು ಬೀಗತಿಯರ ಬಿಗ್ ಫೈಟ್ ಇದು, ಇಬ್ರು ಇಬ್ರು ಬಿಗ್ ಅವರು.
ಹ್ಮ್
ಯಾಕೆಂದ್ರೆ ಅವರು ಒಂದೇ ಒಂದು ಸಬ್ ಕಮ್ಯುನಿಟಿಗೆ ಸೇರಿದ್ರು ಸಹ ವೀರಶೈವ ಒಂದು ಏನು ವಿಶಾಲವಾದ ಮತಕ್ಷೇತ್ರ ಇದೆ ವೀರಶೈವ ಲಿಂಗಾಯತರು, ಅವರಲ್ಲಿ ಯಾರನ್ನ ಆರಿಸ್ಬೇಕು ಅಂತಕ್ಕಂಥ ಒಂದು ಚಾಯ್ಸ್ ಬಂದಾಗ ಈ ಸಿದ್ದೇಶ್ವರ್ ಅವ್ರಿಗೆ ನಿಂತಿದ್ರೆ ಅದು ಬೇರೆ ಆಗ್ತಾ ಇತ್ತು.
ಹ್ಮ್
ಭಾರತೀಯ ಆಮೇಲೆ gayathri siddeshwara ನಿಂತಿರೋದ್ರಿಂದ ಮಲ್ಲಿಕಾರ್ಜುನ ಅವರ ಪತ್ನಿ prabha mallikarjun ಅವರು ನಗರದಿಂದ ಬರ್ತಾರೆ, ಸಿಟಿ ಕಾಂಟೆಕ್ಸ್ಟ್ ಇಂದ.
ಹ್ಮ್
ಮತ್ತೆ ಲಾಸ್ಟ್ ಒನ್ ಇಯರ್ ಇಂದ she has been very active, or I should say she has ಒಂಥರ de facto M L A ಅಥವಾ ಮಿನಿಸ್ಟರ್ ಪರವಾಗಿ ಇರ್ತಕ್ಕಂಥವ್ರು. ಯಾಕಂದ್ರೆ ಮಲ್ಲಿಕಾರ್ಜುನ ಜನಪ್ರಿಯರಾದ್ರೂ ಸಹ ಹೆಚ್ಚು ಅವರು ಜನರಿಗೆ ಸಿಗೋದು ಕಷ್ಟ ಅಂತಕ್ಕಂಥ ದೃಷ್ಟಿ ಬೆಂಗಳೂರಲ್ಲಿ ಇರ್ತಾರೆ. But Prabha Mallikarjuna is opted to be in Davanagere. So ಅದು ಒಂದು.
ಹ್ಮ್ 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 ಹ್ಮ್
ಎರಡನೇದು, ಅವರ ಚುನಾವಣೆಯಲ್ಲಿ ನಾನು ಸಂಗ್ರಹಿಸ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರತಿಯೊಂದು ಮನೆಗೂ ಅವರು ಭೇಟಿ ಮಾಡಿ ಆ ಬಹಳ ಅತ್ಯಂತ ಒಂದು ರೀತಿಯ ಪ್ರೀತಿ ಮತ್ತು ಗೌರವವನ್ನು ಸಂಪಾದಿಸಿದ್ದಾರೆ.
ಹ್ಮ್ ಎಸ್ ಹ್ಮ್ ಹ್ಮ್
ದೊಡ್ಡ ಮನೆ ಸೊಸೆ ಆದ್ರೂ ಸಹ ಆ ಒಂದು ಎಲಿಟಿಸ್ಟ್ ಅಥವಾ ಯಾವುದೇ ಒಂದು ಶ್ರೀಮಂತ ಮನೆತನದ ಒಂದು ಒಂದು ಸೊಕ್ಕು ಅಥವಾ ಒಂದು ರೀತಿಯಲ್ಲಿ ಆಗ್ತಕ್ಕಂಥ ಆ ಒಂದು ಛಾತಿಯನ್ನ, ಆ ಇದನ್ನ ಛಾಯೆಯನ್ನ ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನ ನಾನು ಕೇಳಿ ತಿಳ್ಕೊಂಡಿದ್ದೆ. ಬಟ್ ಇದು election after all ಏನೋ election is I mean very different ಏನು. ಬಟ್ ಎರಡನೇದು, ಈ ಸಿದ್ದೇಶ್ವರ್ ಅವರಿಗೆ ಆಂಟಿ ಇನ್ಕಂಬೆನ್ಸಿ ಫ್ಯಾಕ್ಟರ್ ಇದ್ರೂ ಸಹ ಅವ್ರಿಗೆ ಏನಾಗಿದೆ, ಮೋದಿ ಫ್ಯಾಕ್ಟರ್ ಒಂದ್ ರೀತಿಯಲ್ಲಿ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತ ಇರ್ಬೋದು ಆ ದೃಷ್ಟಿಯಿಂದ.
ಹ್ಮ್ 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 ಹ್ಮ್
ಮತ್ತೆ ಹಿಂದುತ್ವದ ಒಂದು ವಿಪರೀತವಾದ ಭಾವನೆಯನ್ನ ದಾವಣಗೆರೆಯಲ್ಲಿ ಇದುವರೆಗೂ ಅದು ಸಂಪೂರ್ಣವಾಗಿ ಹಿಂದುತ್ವದ ನೆಲೆ ಅಂತಕ್ಕಂಥ ರೀತಿಯಲ್ಲಿ ಭಾವಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಕಾರಣ, ಈಗಿನ ಇತ್ತೀಚಿನ ಚುನಾವಣೆಯಲ್ಲಿ ಅಲ್ಲಿ ಇರ್ತಕ್ಕಂಥದ್ರಲ್ಲಿ ಒಂದೇ ಒಂದು ಬಿಜೆಪಿ ಗೆದ್ದಿದೆ, ಅದು ಹರೀಶ್ ಬ್ರಹ್ಮ ಹರಿಹರ. ಸೊ ನೋಡೋದಾದ್ರೆ ಲೋಕಸಭಾ ಚುನಾವಣೆಯಲ್ಲಿ ವ್ಯಕ್ತಿತ್ವ ಮತ್ತು ಅವ್ರಿಗೆ ಇರ್ತಕ್ಕಂತ ಒಂದು ಸಾಮರ್ಥ್ಯ, ಅರಿವು ಆಗ್ತದೆ. ಸೊ ಕಂಪೇರ್ ಟು ಇವರು ಭಾರತಿ ಸಿದ್ದೇಶ್ವರ್ ಕಂಪೇರ್ ಮಾಡಿದ್ರೆ Prabha Mallikarjun she qualified.
S ಹ್ಮ್ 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 ಹ್ಮ್
ಭಾರತಿಯವರು ಕ್ವಾಲಿಫೈಡ್ ಅಲ್ಲದೆ ಹೋದ್ರು ಸ್ವಲ್ಪ ಕನ್ನಡ ಮತ್ತೆ ಹಿಂದಿ ಬರ್ತದೆ ಅಂತಕ್ಕಂಥದ್ದನ್ನು ಕೇಳಿದ್ದೇನೆ. ಆದ್ರೆ ಪ್ರಭಾ ಮಲ್ಲಿಕಾರ್ಜುನ್ಗೆ ಇರ್ತಕ್ಕಂಥ ಅಡ್ವಾಂಟೇಜ್ ನೋಡಿದ್ರೆ she can be a better representative in the parliament or ಲೋಕಸಭೆ ಅಂತಕ್ಕಂಥದ್ದು ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೂ ಅವರು ಹೊಸಬ್ರು, ನಾನು ಹೇಳಿದ ಹಾಗೆ ಅವರು ಪ್ರಾಕ್ಸಿ ಮಲ್ಲಿಕಾರ್ಜುನ ಅವರ ಪರವಾಗಿ ಒಂದೂವರೆ ವರ್ಷ ಅವ್ರು ಏನು ಕಷ್ಟಪಟ್ಟು ಒಂದು ವರ್ಷದ ಕ್ಯಾನ್ವಾಸ್ ಮಾಡಿದ್ರು, ಅದು ಅವರಿಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್.
ಎಸ್ ಸರ್. ಹ್ಮ್ ಹ್ಮ್
ಆದ್ರೆ ಉಳಿದ ಕ್ಷೇತ್ರಗಳು, ಅರವಿಂದ್ ಹೇಳಿದ್ರಲ್ಲ, ಉಳಿದ ಕ್ಷೇತ್ರ ಎರಡು ಮೀಸಲ ಕ್ಷೇತ್ರಗಳು, ಅದರಲ್ಲೂ ಸ್ಪೆಷಲಿ ಜಗಳೂರು ಅಂತಕ್ಕಂಥದ್ರಲ್ಲಿ ಮುಸ್ಲಿಂ ಮತದಾರರು ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್
ನಾವು ನಿಮ್ಗೆ ಗೊತ್ತಿರ್ಬೇಕು, ಹಿಂದೆ ಚೆನ್ನೈ ಒಡೆಯರ್ ನಿಲ್ಲಕ್ ಮುಂಚೆನೆ ನಮ್ ಕಾಲದಲ್ಲಿ, ನಾವು ವಿದ್ಯಾರ್ಥಿಗಳಾಗಿದ್ದ ಕಾಲದಲ್ಲಿ ಅವರು ಒಬ್ಬ ಮುಸ್ಲಿಂ ಮತ ಇದ್ರು, ಬಹಳ ಜನಪ್ರಿಯ ಆದ ವ್ಯಕ್ತಿ ಅವರು.
ಹ್ಮ್ ಹ್ಮ್
ಅವರು ಆಟೋಮೆಟಿಕ್ ಆಗಿ ಗೆಲ್ತಾ ಇದ್ರು. ಆ ರೀತಿಯ ಒಂದು ವಿಶಾಲ ಮನೋಭಾವನೆಯಿಂದ ದಾವಣಗೆರೆ ಕ್ಷೇತ್ರದಲ್ಲಿ, ಅದು ಚಿತ್ರದುರ್ಗ ಕ್ಷೇತ್ರದಲ್ಲಿ ಅಡ್ಡಾಡುತ್ತೆ. ಈಗ ದಾವಣಗೆರೆ ಪ್ರತ್ಯೇಕ ಆಗಿರೋದ್ರಿಂದ ಜಗಳೂರಿನಲ್ಲಿ ಆಗ್ಲಿ ದಾವಣಗೆರೆಯಲ್ಲಿ ಆಗ್ಲಿ ಮುಸ್ಲಿಂ ಮತದಾರರು ಯಾರನ್ನ ಹೆಚ್ಚು ಕೈ ಹಿಡಿತಾರೆ ಅಂತಕ್ಕಂಥದ್ದು ಆಬ್ವಿಯಸ್ ಆಗಿ ಕಾಂಗ್ರೆಸ್ ಅಂತ. ಸೊ ಆ ದೃಷ್ಟಿಯಿಂದ prabha mallikarjun ಅವರಿಗೆ ಈ ಅಲ್ಪಸಂಖ್ಯಾತರ ಮತಗಳು ಮತ್ತೆ ಇದು ಇನ್ನು ಅಲ್ಲಿರ್ತಕ್ಕಂಥ ನೆಕ್ಸ್ಟ್ ಲಾರ್ಜೆಸ್ಟ್ ಕಮ್ಯುನಿಟಿ ಅಂದ್ರೆ ಕ್ಯಾಸ್ಟ್ ಅಂದ್ರೆ ಕುರುಬರು.
ಹ್ಮ್
ಕುರುಬರಲ್ಲಿ ಅಸಮಾಧಾನ ಉಂಡಿದೆ. ಹರಿಹರದಲ್ಲಿ ನೋಡಿ, ಅವರು ಅವ್ರ ಹೆಸರೇನು ವಿನಯ್ ಕುಮಾರ್ ಇನ್ಸೈಟ್ ಅಕಾಡೆಮಿ, ಅವರು ಆಗ್ಲೇ ರೆಬೆಲ್ ಕ್ಯಾಂಡಿಡೇಟ್ ಆಗಿ ನಿಲ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅಂದ್ರೆ ಏನಾಯ್ತು, ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಿಲ್ಲ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಅವರು ಒಂದು ರೀತಿಯಲ್ಲಿ ಓಟ್ಗಳನ್ನ ಡಿವೈಡ್ ಮಾಡೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಸೊ ಹಾಗೇನೆ ಇನ್ನು Honnali ಕ್ಷೇತ್ರದಲ್ಲಿ ಹೋದ್ರೆ ಅಲ್ಲೂ ಸಹ ಒಂದು ರೀತಿಯಲ್ಲಿ ಬಿಜೆಪಿಯಲ್ಲೇ ಒಳ ಅಸಮಾಧಾನ ಇದೆ, ಅದನ್ನ ತೇಪೆ ಹಾಕಿದ್ದಾರೆ.
Yes yes sir.
ಅದು ಎಷ್ಟರ ಮಟ್ಟಿಗೆ ಅವರು ಮತಕ್ಷೇತ್ರಕ್ಕೆ ಜನರನ್ನ ಕೊಂಡೊಯ್ಯಲು ಹೋಗ್ತಾರೆ ಅಂತಕ್ಕಂಥದ್ದನ್ನ ಹೇಳಕನ್ನೆ ಅದಾಯ್ತು.
Hmm
ಇನ್ನು Channagiri ಕ್ಷೇತ್ರದಲ್ಲಿ ಅಲ್ಲಿ ಬಹುಶಃ ಆ ಭಾರತಿ ಇವ್ರು ಸಿದ್ದೇಶ್ವರ ಅವರಿಗೆ ಹೆಚ್ಚು ಅನುಕೂಲ ಆಗ್ಬೋದು.
yes
ಯಾಕಂದ್ರೆ she belongs to the Sadar community, though Mallikarjuna wife Prabha ಅವರು ಸಾದರ್ ಆಗಿದ್ರು ಸಹ ಅವರು ಒಂದು ಗ್ರಾಮಾಂತರ ಪ್ರದೇಶದ ನಿಕಟ ಸಂಬಂಧವನ್ನ ತಮ್ಮ ಏನು ಕ್ಷೇತ್ರದ ಭೀಮ್ ಸಮುದ್ರದಿಂದ ಇಲ್ಲಿ ಜಾಸ್ತಿ ಇಟ್ಕೊಂಡಿದ್ದಾರೆ.
hmm
ಸೊ ಆ ದೃಷ್ಟಿಯಿಂದ ನೋಡಿದ್ರೆ ಇಲ್ಲಿ ಒಂದು ರೀತಿಯಲ್ಲಿ ಕೆಲವು ಕಡೆಗೆ ಅವ್ರಿಗೆ ಅಡ್ವಾಂಟೇಜ್ ಇದೆ, ಇವ್ರ ಕಡೆ ಕೆಲವು ಅಡ್ವಾಂಟೇಜ್ ಇದೆ. ವೋಟಿಂಗ್ ಪ್ಯಾಟರ್ನ್ ಅಥವಾ ಮತ್ತು ವೋಟಿಂಗ್ ಪರ್ಸೆಂಟೇಜ್ ಇದರ ಮೇಲೆ ನೆಕ್ ಟು ನೆಕ್ ಫೈಟ್ ಆಗ್ತಕ್ಕಂಥದ್ದು ನೋಡಿ. ಇನ್ನು ದಾವಣಗೆರೆ ಸಿಟಿ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಉತ್ತರ ಮತ್ತು ದಕ್ಷಿಣ ಎರಡರಲ್ಲೂ ಒಂದು ರೀತಿಯಲ್ಲಿ ಪೈಪೋಟಿ ಇದೆ.
hmm
ಆಮೇಲೆ ಜನತಾ ಬಿಜೆಪಿ ಪಕ್ಷಕ್ಕೂ ಬೆಂಬಲ ಇದ್ರು ಸಹ ಇವರಿಬ್ರು ಗೆದ್ದಿರೋದ್ರಿಂದ, ಅಪ್ಪ ಮಕ್ಕಳು ತಂದೆ ಮಗ ಮಗ ಗೆದ್ದಿರೋದ್ರಿಂದ ಅಲ್ಲಿ ಒಂದು ಫಿಫ್ಟಿ ಫಿಫ್ಟಿ ಅಂತಕ್ಕಂಥದ್ದನ್ನ ಇವತ್ತು as on today twenty ninth ನಾವು ಈ ರೀತಿ ಹೇಳ್ಬೋದು.
hmm
ಮುಂದೆ ಯಾವ ರೀತಿ ನೀವು ಚುನಾವಣೆ ಹತ್ರ ಬಂದಾಗ ಇಬ್ರು ಶ್ರೀಮಂತರು, ಅವ್ರು ಯಾವ ಅಂತರಗಳನ್ನ, ತಂತ್ರಗಳನ್ನ, ಅಸ್ತ್ರಗಳನ್ನ ಪ್ರಯೋಗಿಸ್ತಾರೆ ಅಂತಕ್ಕಂಥದ್ದು ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ದೃಷ್ಟಿಯಿಂದ ಈ ಒಂದು ಸನ್ನಿವೇಶದಲ್ಲಿ ಉಳಿದದ್ದನ್ನು ಹೇಳಲಿಕ್ಕೆ ಕಷ್ಟ ಆಗುತ್ತೆ ಅಂತಕ್ಕಂಥದ್ದು.
yes yes sir.
ಮತ್ತೆ ಬಸವಂತಪ್ಪ ಇರ್ತಕ್ಕಂಥದ್ದು ಮೀಸಲು ಅಲ್ಲಿ ಇರ್ತಕ್ಕಂಥ ಒಂದು ರೀತಿಯ ಅಸಮಾಧಾನ ಇದೆ ಅಂತ ಕೇಳಿದ್ದೇನೆ. ಅದನ್ನು ಸಹ ನೋಡಿದ್ರೆ ಬಹುಶಃ ಇವರಿಬ್ಬರಲ್ಲ. ಆದ್ರೆ ನೀವು ಹೇಳ್ದಂಗೆ electoral choice, merit basis and performance ಮತ್ತೆ ಅವರ ಒಂದು ಕ್ಷೇತ್ರದ ಸಂಬಂಧ ಇವುಗಳು ನೋಡಿದ್ರೆ ಒಂದು ಅಡ್ವಾಂಟೇಜ್ ಅಥವಾ ಒಂದು ಡಿಸ್ಅಡ್ವಾಂಟೇಜ್ ಫಾರ್ ಭಾರತಿ ಅವ್ರಿಗೆ ಏನಂದ್ರೆ, ಅವರು ದಾವಣಗೆರೆಯಲ್ಲಿ ಮನೆ ಮಾಡಿದ್ರು ಸಹ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನೀವು ಭೀಮ್ ಸಮುದ್ರಕ್ಕೆ ಹೋಗ್ಬೇಕು ಅಥವಾ ಬೇರೆ ಕಡೆ ಹೋಗ್ಬೇಕು ಅಂತಕ್ಕಂಥ ಒಂದು ಪ್ರಚಾರವನ್ನ ಅಥವಾ ಅಪಪ್ರಚಾರವನ್ನ ಮಾಡಿದ್ರೆ ಅವ್ರಿಗೆ ಅದು ಅನಾನುಕೂಲವಾಗಿ ಪರಿಣಮಿಸಬೇಕು.
Hmm
ಅದು ಪ್ರಭಾ ಅವರಿಗೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. She is locally available and she has already I mean been in touch with people. ನಾನು ಸಾಮಾನ್ಯ ನಾಗರಿಕರನ್ನ ಅಥವಾ ಸಾಮಾನ್ಯ ಮಹಿಳೆಯರನ್ನ ಸಂಪರ್ಕ ಮಾಡಿ ಕೇಳಿದಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.